Modicare Well Strong and Smart ಬೆಳೆಯುವ ಮಕ್ಕಳು ಮತ್ತು ಸಕ್ರಿಯ ಕುಟುಂಬಗಳಿಗೆ ದೈನಂದಿನ ಪೋಷಣೆ. ಮಕ್ಕಳು ಮತ್ತು ಹದಿಹರೆಯದವರು ಸಾಮಾನ್ಯವಾಗಿ ಸಾಕಷ್ಟು ಅಗತ್ಯ ಪೋಷಕಾಂಶಗಳನ್ನು ಪಡೆಯುವುದಿಲ್ಲ. ಬಿಡುವಿಲ್ಲದ ಜೀವನ ಶೈಲಿಯು ಅನಿಯಮಿತ ಆಹಾರ ಮತ್ತು ಹೆಚ್ಚು ಜಂಕ್ ಫುಡ್ಗೆ ಕಾರಣವಾಗುತ್ತದೆ. ಪೋಷಕಾಂಶಗಳ ಕೊರತೆಯು ಪರಿಣಾಮ ಬೀರುತ್ತದೆ ಬೆಳವಣಿಗೆ, ರೋಗನಿರೋಧಕ ಶಕ್ತಿ, ಶಕ್ತಿ, ಮಿದುಳಿನ ಬೆಳವಣಿಗೆ. ಪ್ರಬಲ ರೋಗನಿರೋಧಕ ಶಕ್ತಿ ಮತ್ತು ಉತ್ತಮ ಆರೋಗ್ಯವು ಸಂಪೂರ್ಣ ಪೋಷಣೆಯೊಂದಿಗೆ ಪ್ರಾರಂಭವಾಗುತ್ತದೆ. ಮಕ್ಕಳು ಮತ್ತು ಕುಟುಂಬಗಳಿಗೆ ಸಂಪೂರ್ಣ ಪೌಷ್ಟಿಕಾಂಶದ ಪಾನೀಯ ಮಿಶ್ರಣ. ದೈನಂದಿನ ಆಹಾರದಲ್ಲಿನ ಪೌಷ್ಟಿಕಾಂಶದ ಕೊರತೆಯನ್ನು ತುಂಬಲು ವಿನ್ಯಾಸಗೊಳಿಸಲಾಗಿದೆ. ಮಕ್ಕಳು ಆನಂದಿಸುವ ರುಚಿಕರವಾದ ಚಾಕೊಲೇಟ್ ಸುವಾಸನೆ. ದೈನಂದಿನ ಬಳಕೆಗೆ ಸೂಕ್ತವಾದ ಸುಲಭ ಮಿಶ್ರಣ ಸೂತ್ರ. ಶಕ್ತಿ ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಪ್ರೋಟೀನ್. ನಿರಂತರ ಶಕ್ತಿಗಾಗಿ ಕಾರ್ಬೋಹೈಡ್ರೇಟ್ಗಳು. ಒಟ್ಟಾರೆ ಬೆಳವಣಿಗೆಗೆ ಅಗತ್ಯವಾದ ಜೀವಸತ್ವಗಳು ಮತ್ತು ಖನಿಜಗಳು. ಮೆದುಳಿನ ಬೆಳವಣಿಗೆ ಮತ್ತು ಏಕಾಗ್ರತೆಗಾಗಿ DHA. ರೋಗ ನಿರೋಧಕ ಶಕ್ತಿ ಬೆಂಬಲಕ್ಕಾಗಿ ಕೊಲೊಸ್ಟ್ರಮ್. ಉತ್ತಮ ಜೀರ್ಣಕ್ರಿಯೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಗಾಗಿ ಪ್ರಿಬಯಾಟಿಕ್ಸ್. ದೇಹ ಮತ್ತು ಮನಸ್ಸನ್ನು ಬೆಂಬಲಿಸಲು ಒಂದು ಶಕ್ತಿಯುತ ಮಿಶ್ರಣ. ಮಕ್ಕಳಲ್ಲಿ ಎತ್ತರ ಮತ್ತು ದೈಹಿಕ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ. ಪ್ರಬಲ ರೋಗನಿರೋಧಕ ಶಕ್ತಿಯನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಸ್ಟ್ಯಾಮಿನಾವನ್ನು ಹೆಚ್ಚಿಸುತ್ತದೆ ಮತ್ತು ಮಕ್ಕಳನ್ನು ದಿನವಿಡೀ ಸಕ್ರಿಯವಾಗಿರಿಸುತ್ತದೆ. ಮೆದುಳಿನ ಕಾರ್ಯ ಮತ್ತು ಗಮನವನ್ನು ಉತ್ತೇಜಿಸುತ್ತದೆ. ಸಂಪೂರ್ಣವಲ್ಲದ ಊಟಗಳಿಂದ ಪೌಷ್ಟಿಕಾಂಶದ ಕೊರತೆಯನ್ನು ತುಂಬುತ್ತದೆ. ಮಕ್ಕಳು ಮತ್ತು ವಯಸ್ಕರಿಗೆ ಒಳ್ಳೆಯದು. ಬೆಳೆಯುತ್ತಿರುವ ಮಕ್ಕಳು ಮತ್ತು ಹದಿಹರೆಯದವರು. ಆರೋಗ್ಯಕರ ಆಹಾರವನ್ನು ತಪ್ಪಿಸುವ ಆಯುಧ ತಿನ್ನುವವರು. ದೀರ್ಘ ಶಾಲಾ ಸಮಯ ಮತ್ತು ಚಟುವಟಿಕೆಗಳನ್ನು ಹೊಂದಿರುವ ವಿದ್ಯಾರ್ಥಿಗಳು. ಅನಿಯಮಿತ ಊಟದ ವೇಳಾಪಟ್ಟಿಯನ್ನು ಹೊಂದಿರುವ ವಯಸ್ಕರು. ದೌರ್ಬಲ್ಯ ಅಥವಾ ಅನಾರೋಗ್ಯದಿಂದ ಚೇತರಿಸಿಕೊಳ್ಳುತ್ತಿರುವ ಜನರು. ಒಂದು ಲೋಟ ಬೆಚ್ಚಗಿನ ಅಥವಾ ತಣ್ಣನೆಯ ಹಾಲು ಅಥವಾ ನೀರಿನಲ್ಲಿ 2 ಚಮಚಗಳನ್ನು ಮಿಶ್ರಣ ಮಾಡಿ. ಸಂಪೂರ್ಣವಾಗಿ ಕರಗುವ ತನಕ ಚೆನ್ನಾಗಿ ಬೆರೆಸಿ. ಸಮತೋಲಿತ ಆಹಾರದೊಂದಿಗೆ ದೈನಂದಿನ ದಿನಚರಿಯ ಭಾಗವಾಗಿ ಮಾಡಿ. ಮಕ್ಕಳು ಎದುರು ನೋಡುವ ರುಚಿಕರವಾದ ರುಚಿ. ಕುಟುಂಬಗಳು ಪ್ರತಿದಿನ ಸ್ಥಿರವಾದ ಪೋಷಣೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಆರೋಗ್ಯವಂತ ಮಗು ಆತ್ಮವಿಶ್ವಾಸದ ಮಗು.
Modicare Well Strong and Smart ಮಕ್ಕಳು ಸರಿಯಾದ ಪೋಷಕಾಂಶಗಳನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ. ಸರಿಯಾದ ಬೆಳವಣಿಗೆ, ಶಕ್ತಿ, ರೋಗನಿರೋಧಕ ಶಕ್ತಿ ಮತ್ತು ಕಲಿಕೆಯ ಶಕ್ತಿಗಾಗಿ ಸರಿಯಾದ ವಯಸ್ಸಿನಲ್ಲಿ. ಬಲವಾದ, ಸಕ್ರಿಯ ಮತ್ತು ಸ್ಮಾರ್ಟ್ ಆಗಿರಲು ಬಯಸುವ ಆಧುನಿಕ ಕುಟುಂಬಗಳಿಗೆ ಪರಿಪೂರ್ಣ, ಪ್ರತಿದಿನ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.